ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಹೊಸಪೇಟೆಯಿಂದ ಆಗಮಿಸಿರುವಂಥ ಜಿ YARISWAMY ಸಂಕ್ಲಾಪುರ್ ನಿಮಗೆ ಹೃದಯಪೂರ್ವಕ ಸ್ವಾಗತ. ನಮ್ಮ ಈ ನಕ್ಷತ್ರ ಕವಿ ಕವನ ಕಾರ್ಯಕ್ರಮದಲ್ಲಿ ತಾವು ಕವಿಯಾಗಿ ಆಗಮಿಸಿದ್ರಿ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ನನ್ನ ಹೆಸರು ಜಿ YARISWAMY. ನಾನು Kannada ಶಿಕ್ಷಕನಾಗಿ ಹೊಸಪೇಟೆಯಲ್ಲೇ ನ್ಯಾಷನಲ್ ಇಂಗ್ಲೀಷ್ ಮೀಡಿಯಂ ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ನಾನು ಅನೇಕ ಸಂಘಟನೆಗಳಲ್ಲಿ ಕೆಲಸ ಮಾಡಿದ್ದೀನಿ ಸರ್. ಆಮೇಲೆ ಸಂಘಟನೆಗಳ ಜೊತೆಗೆ ಸಾಹಿತ್ಯವನ್ನು ಜೊತೆ ಜೊತೆಯಾಗಿ ಅದರ ಜೊತೆಗೆ ಬೆರೆತ್ಕೊಂಡಿದ್ದೀನಿ. ಅಲ್ಲಿ ಸ್ಟಾರ್ ಪರ್ಫಾರ್ಮರ್ ಅಂತೇಳಿ ಒಂದು ನನಗೆ ಪ್ರಶಸ್ತಿ ಕೊಡ್ತಾರೆ. ಆಮೇಲೆ ನಾನು ಶಾಲಾ ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಅಥವಾ ಈ ನಾಟಕಗಳು, ಸಂಗೀತ ಅಂತ ಬಂದಾಗ ಅವರಿಗೆ ನಾನು ನಿರ್ದೇಶನ ಮಾಡೋದಕ್ಕಾಗಿ ಅತ್ಯುತ್ತಮ ಸಂಗೀತ ನಿರ್ದೇಶಕ ಅಂತೇಳಿ, ಆಮೇಲೆ ಅತ್ಯುತ್ತಮ ನಾಟಕ ನಿರ್ದೇಶಕ ಅಂತ ಹೇಳಿ, ಈ ಥರ ಎಲ್ಲ ನನಗೆ ಬಂದಾಗೆಲ್ಲ ನಾನು ಇನ್ನೂ ಹೆಚ್ಚು ಸಾಹಿತ್ಯ ಕ್ಷೇತ್ರದಲ್ಲಿ ತೊಡಗಿಕೊಳ್ಬೇಕು ಅನ್ನುವಂಥದ್ದು. ಜೊತೆಗೆ ನಮಗೆ ಸಾಹಿತ್ಯದ ವಾತಾವರಣ ಕಾಲೇಜಿನಲ್ಲಿ ಸಿಕ್ಕಿತ್ತು ಅನ್ನುವಂಥದ್ದು. ಇಟ್ಗೀರನ್ ಸಾರು, ಶಿವಾನಂದ್ ಸಾರು, ಮಲ್ಸೆಟ್ರು ಸಾರು, ಈ ಥರ ಎಲ್ಲ ಅವರ ಒಡನಾಡಿಯಾಗಿರೋದ್ರಿಂದ ಸಾಹಿತ್ಯ ಕೃಷಿ ತೊಡಗಲೇಬೇಕಾದಂಥ ಅನಿವಾರ್ಯ ಮತ್ತು ಆಸಕ್ತಿ ಅಲ್ಲಿ ಪ್ರೇರಣೆ ಆಯಿತು ಅನ್ನುವಂಥದ್ದು. ಹೀಗಾಗಿ ನಾನು ಪ್ರೇರಣೆ ಅಂತ ಒಂದು ಪುಸ್ತಕವನ್ನು ಬರಿತೀನಿ. ನಂತರ ಮಧ್ಯೆ ಹಾಗೇ ಉಳಿದಿದ್ದೀವಿ ಅನ್ನುವಂಥದ್ದು ಒಂದು ಪುಸ್ತಕ ಬರಿತೀನಿ. ಇನ್ನೂ ಒಂದು ಬಿಡುಗಡೆ ಹಂತಕ್ಕೆ ಒಂದು ಪುಸ್ತಕ ಇದೆ ಸರ್.
ತಮ್ಮ ಸಾಹಿತ್ಯದ ಕೃಷಿಯನ್ನು ಬಹುಶಃ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ Kannada ಶಾಯರಿ ಕವಿ ಅಂತ ಕರ್ಸ್ಕೊಂಡ್ರು ಇಟಿಗೇರಿನವರು.
Yes sir.
ಎಲ್ಲಿ ಹೋದರೂ ಕೂಡ ಈ ತಮ್ಮ ಹುಟ್ಟೂರು ಗದಗ ಜಿಲ್ಲೆ ಆಗಿದ್ದರೂ ಕೂಡ ನಾನು ಮಲ್ಲಿಗೆನಾಡು ಎರಡಗಲಿಯವನು ಅಂತ ಹೇಳ್ತದೆ. ತಮ್ಮ ಹೆಂಡತಿ ಊರಾದರೂ ಕೂಡ ಕೊನೆಗೆ ಹಂತದಲ್ಲಿ ಶಿವಮೊಗ್ಗದಲ್ಲಿ ಅವರು ತೀರ್ಕೊಂಡ್ರು. ಭಾಳಷ್ಟು ಜನರಿಗೆ ವಿದ್ಯಾದಾನ ಮಾಡಿದಂಥ ಮಹನೀಯರು ಕೂಡ. ಅವರ ಒಡನಾಟ ಮತ್ತು ಆಶೀರ್ವಾದದ ಮೂಲಕ ತಾವು ಕೂಡ ಕವಿಯಾಗಿ ನಮ್ಮ ಮುಂದೆ ನೆಲೆಸಿದ್ದೀರಿ. ತಮ್ಮ ಕವನ ವಾಚನವನ್ನು ಮಾಡಬೇಕಾಗಿ ಮುಗಿಸಿಕೊಳ್ತಿದ್ದೇನೆ.
ಕವನದ ಶೀರ್ಷಿಕೆ ಕಾಂಚನ. ಸುಂದರ ಬಾಸವಿ ಮೋಹಿನಿ ತಾಳಕ್ಕೆ ತಕದಿಮಿ ತಕವೆಂದು ಕುಣಿಯುತ್ತದೆ. ಎಬಡತನದಲ್ಲಿ ಕುರುಡು ಕಾಂಚನ ಮಡಿಗಟ್ಟಿ ಕಾಲಲ್ಲಿ ತುಳಿಯುತ್ತಿದೆ. ನಾನು ನನ್ನದು ಎನ್ನುತ್ತಲೇ ಅದು ಮೈಯ ಪರಿಚಿಕೊಂಡು ಕೂಗುತ್ತದೆ. ಮಣ್ಣಲ್ಲಿ ಹೆಣ್ಣಲ್ಲಿ ಹೊನ್ನಲ್ಲಿ ನಮ್ಮನೆ ಮಾಯಾಲೋಕಕ್ಕೆ ತಳ್ಳುತ್ತದೆ.
ಸೊಕ್ಕಲಿ ಹುಪ್ಪುತ ಸಿಕ್ಕ ಸಿಕ್ಕಲಿ ಮೆಲ್ಲನೆ ಕೊಲ್ಲಿತು ನಮ್ಮಯ ಪ್ರಾಣ. ಅತ್ತರು ಸತ್ತರು ಬಿದ್ದರು ಸೋತರು ಕರುಣೆ ಬರದು ಈ ಜನಕ್ಕೆ. ದೂತರು ದಾತರು ಯಾತರು ಬಲ್ಲದು ಭೂತ ಪ್ರೇತದ ಲಾಂಛನಕ್ಕೆ. ಹುಚ್ಚಲಿ ಕಿಚ್ಚಲಿ ರಚ್ಚಿಗೆ ಬಂದು ಕತ್ತಿಯ ತೂರಿತು ನಾಲಿಗೆಗೆ. ಅಂತಹ ಇಂತಹ ಎಂಥವನೆಂದರು ಎಳೆಯಿತು ಬಯಲಿಗೆ ಬದುಕನ್ನೇ. ಅನುಕುತ ಎನುಕುತ ಸೆಣಸುತ್ತಾ ಬಂದು ಕಟು ಮಾತಲ್ಲಿ ಕುಟುಕುತ್ತಿದೆ. ಕೋಪಕ್ಕೆ ಮೋಹಕ್ಕೆ ದಾಹಕ್ಕೆ ನೂಕಿ ಪಾತಾಳಕ್ಕೆ ಇಳಿಸಿತು ಈ ಕ್ಷಣಕ್ಕೆ. ವಂಚಲಿ ಸಂಚಲಿ ಅಂಚಿಗೆ ಬಂದು ಆತಂಕವೇ ತಂದಿತು ಮನೆತನಕ್ಕೆ. ಸೆಳೆತ ಭಾವದಲ್ಲಿ ಕೊಳೆತ ಮನಸ್ಸಿನಲ್ಲಿ ಗುಡುಗುತ್ತ ಸಿಡುಗುತ್ತ ರಕ್ಕಸತನದಲ್ಲಿ ನತ್ತಿಯ ಕಣ್ಣಲ್ಲಿ ಕುತ್ತಿಗೆ ಕೊಯ್ದು ಮೆತ್ತಗೆ ಮಲಗಿತ್ತು ತಾನೇ ಕೊನೆಗೆ.
ಕುರುಡು ಕಾಂಚನ ಕುಣಿಯುತ್ತಿತ್ತು, ಕಾಲಿಗೆ ಬಂದವರ ತುಳಿಯುತ್ತು ಅನ್ನುವಂಥ ಬೇಂದ್ರೆಯವರ ಆ ಕವನದ ಸ್ಫೂರ್ತಿ ಅನಿಸುತ್ತೆ.
ತುಳಿಯುತ್ತಲಿತ್ತು ಬೇಂದ್ರೆ ಸರ್ದು Yes sir.
ನೀವು ಬಳಸಿದಂಥ ಈ ಕವನದ ಒಳಗಡೆ ಚೇಕಪ್ರಾಸಗಳು, ಅನುಪ್ರಾಸಗಳು ಯಥೇಚ್ಛವಾಗಿವೆ.
Yes sir.
ಅದು ಹೇಗಿರುತ್ತೆ ಅಂದರೆ ನಾಲಿಗೆ ಮೇಲೆ ಆ ಶಬ್ದಗಳೇ ತಕದಿಮಿ ತಕದಿಮಿ ಕುಣಿಯುತ್ತೆ.
ಕುಣಿಯುತ್ತಿದೆ.
ಈ ಒಂದು ಸಾಹಿತ್ಯದ ಸತ್ವ ಬರಲಿಕ್ಕೆ, ಈ ಪದಗಳು ಬರಲಿಕ್ಕೆ ಸ್ಫೂರ್ತಿ ಯಾರಾದರೂ ಇದ್ದಾರೆ ತಮಗೆ?
ಎಸ್ ಸರ್, ನಾವು ಒಂದು ಬಡತನದ ಕುಟುಂಬದಿಂದ ಬಂದವರು ಸರ್. ನಮ್ಮಪ್ಪ ಕೃಷಿ ಕೂಲಿಕಾರರು, ನಮ್ಮ ತಾಯಿ ಒಬ್ಬ ಅನಕ್ಷರಸ್ಥರು. ಬಟ್ ನಮ್ಮ ತಾಯಿ ತಾವು ತಗೊಂಡಿರೋ ಅನುಭವಗಳನ್ನು ಆಗಾಗ ಹೇಳ್ತಿದ್ಲು, ನಾನೇನಾದರೂ ಓದಿಬಿಟ್ಟಿದ್ರೆ ನನ್ನ ಜೀವನ ಚರಿತ್ರೆ ಕವನಗಳಾಗಿ ಬರೆದು ಬಿಡ್ತಿದ್ದೆ ಅಂತ ಹೇಳಿದ್ಲು. ಹಾಗಾಗಿ ಆ ತಾಯಿ ಹೇಳ್ತಾ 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 ಕವನ ಆಗೋದ್ರೊಳಗೆ ಆ ತಾಯಿ ಇರಲಿಲ್ಲ. ಬಟ್ ಅದು ನಾನು YouTube ನಲ್ಲಿ ಬಿಟ್ಟಿದ್ದೀನಿ. ತಾಯಿ ಬಗ್ಗೆ ಭಾಳಷ್ಟು ತನ್ನ ಇದು ಆಶೀರ್ವಾದ ತಾಯಿದು ಒಳ್ಳೆ ಪ್ರಸಿದ್ಧಿ ಆಯಿತು ಅನ್ನುವಂಥದ್ದು ಆ ಹಾಡು. ಇಲ್ಲಿ ಹಣಕ್ಕಿಂತ ಗುಣ ಮುಖ್ಯ ಅನ್ನುವಂಥದ್ದು ನನ್ನದು ಸರ್. ಇಲ್ಲಿ ಎಲ್ಲರ ನನಗೆ ಬೇಕಾಗಿರೋದು ಶಿಕ್ಷಣ, ಉದ್ಯೋಗ, ಈ ಅನ್ನ, ಆರೋಗ್ಯ ಇವೆಲ್ಲ ಹೇಳ್ತೀವಿ. ಹಣವೇ ಮುಖ್ಯವಾದರೂ ಕೂಡ ಇಲ್ಲಿ ಹಣನೇ ಕಾರಣ ಅಲ್ಲ ಸರ್. ಇಲ್ಲಿ ಬೇಕಾಗಿರೋದು ನಮಗೆ ಪ್ರಗತಿ, ಪ್ರತಿಭೆ, ದುಡಿಮೆ. ಈ ಗುಡಿಸಲುಗಳಲ್ಲಿ ಪ್ರತಿಭೆಗಳಿರ್ತವೆ, ಆದರೆ ಅರಮನೆಗಳಲ್ಲಿ ಅಲ್ಲ. ಅರಮನೆಗಳಲ್ಲಿ ಇರುವುದು ಸಂತೋಷವನ್ನು ಅನುಭವಿಸ್ಲಿಕ್ಕೆ ಹೊರತು ಗುಡಿಸಲುಗಳಲ್ಲಿರೋದು ಪ್ರತಿಭೆ ಮತ್ತು ವಿಕಾಸವನ್ನು ಪಳಗಲಿಕ್ಕೆ. ಇವತ್ತು ನಾವೇನಾದರೂ ಅಭಿವೃದ್ಧಿ ಆಗಿದೆ ಅಂತಂದರೆ ಯಾವ ವಿಜ್ಞಾನಿಯಾಗಲಿ, ತಜ್ಞನಾಗಲಿ, ಅವರು ಬಡತನದಿಂದ ಬಂದಂಥವ್ರು.
ಬಂದಂತು.
ಆ ಬಡತನ ಇಲ್ಲಿ ಇವತ್ತು ಹಣನೇ ಎಲ್ಲದಕ್ಕೂ ಮುಖ್ಯ, ಹಣದೇ ಎಲ್ಲದಕ್ಕೂ ಪ್ರೇರಣೆ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಹಣ ಅವಶ್ಯಕತೆಗೆ ಬೇಕಾದರೂ ಕೂಡ ಇಲ್ಲಿ ಪ್ರತಿಭೆಗಳು ಮತ್ತು ಉದ್ಯೋಗಗಳು, ಅಕ್ಷರ ಜ್ಞಾನ ಭಾಳ ಮುಖ್ಯ. ಹೀಗಾಗಿ ಅದು ನಮ್ಮದು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಸ್ವಲ್ಪ ಹಣದ ಪ್ರಭಾವ ಹೆಚ್ಚು ತುಳುಕಾಡ್ತೈತಿ. ಆ ಇದ್ದವರೇ ಅಲ್ಲಿ ಭಾಳಷ್ಟು ತಮ್ಮ ಛಾಪನ್ನು ಮೂಡಿಸ್ಕೊಳ್ತಾ ಇದ್ದಾರೆ. ನಾವೆಲ್ಲ ಈ ಹೇಗೆ ಅಂತಂದ್ರೆ ಬೆವತ ಕಲ್ಲೊಳಗೆ ಅರಳಿದ ಹೂಗಳು ನಾವು.
ವಾ.
ಆ ಕಂಚಿನ ಕಂಡದಲ್ಲಿ ಹೊರಬರಲಿ ಹಾಡು ಅಂತೇಳಿ ಇವತ್ತು ಆ ಕವಿತೆಗಳನ್ನ ಬರಲಿಕ್ಕೆ ಪ್ರೇರಣೆ ಆಯಿತು ಅನ್ನುವಂಥದ್ದು ನನ್ನ ಭಾವನೆ sir.
ಕವಿವಾಣಿ ಹೂವು, ಜನವಾಣಿ ಬೇರು ಅಂತ ಹೇಳ್ತಾರೆ. ಬಹುಶಃ ನಿಮ್ಮ ತಾಯಿ ಜನವಾಣಿ ಮೂಲಕ ಬೇರನ್ನು, ಆ ವಿಷಯವನ್ನು ನೀವು ಕವಿವಾಣಿ ಮೂಲಕ ಹೂವಾಗಿಡಿಸಿದ್ರಿ.
Yes sir, yes sir, yes sir,
ಈ ಕವನದ ಒಳಗಡೆ ಕೆಲವೊಂದು ಅಂಶಗಳನ್ನ ಹೇಳಿದ್ರಿ ಕೊನೆಯ
yes sir. ಮೆತ್ತಗೆ ಮಲಗಿತು ತಾನೇ ಕೊನೆಗೆ.
ಪದ್ಯದಲ್ಲಿ. ಹಾಂ, ಅದನ್ನು ಸ್ವಲ್ಪ ವ್ಯಾಖ್ಯಾನ ಮಾಡಿ.
ಅಂದರೆ ಇಲ್ಲಿ ನಾವೆಲ್ಲರೂ ಹಣದಿಂದಲೇ ನಾವೆಲ್ಲ ಮೆರಿತೀವಿ ಅಂತ ಹೇಳ್ತಾರೆ. ಒಂದಲ್ಲ ಒಂದು ದಿವಸ ಆ ಹಣದಿಂದಲೇ ತಮ್ಮ ಮನೆತನಗಳು ಅಳೆದೋಗ್ಬಿಡ್ತಾವೆ ಸರ್. ಅಂದರೆ ಇಲ್ಲಿ ಹವ್ಯಾಸಗಳಿಗೆ ಬಿದ್ದು ಬಿಡ್ತಾರೆ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಜೂಜು ಅನ್ನುವಂಥದ್ದು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಾವು ನೋಡಿದ್ದೀವಿ. ನಮ್ಮೂರಲ್ಲಿ ಇವರೊಬ್ಬ ಮುಂದೆ ಹಿಂದೆ ದೊಡ್ಡ ಶ್ರೀಮಂತರಿದ್ದರು, ಬಟ್ ಇವತ್ತು ಅವ್ರು ಕೂಲಿಗೆ ಹೋಗ್ತಾರೆ ಅಂತ ಹೇಳ್ತೀವಿ. ಅಂದರೆ ಅವತ್ತು ಹಣದಿಂದ ಮೆರೆದವರು ಇವತ್ತು ತಾವ ಕೊನೆಗೆ ಮೆತ್ತಗೆ ಮಲಗಿಬಿಟ್ಟಿದ್ದಾರೆ ಸರ್.
ಮಲಗಿಬಿಟ್ಟಾರೆ. ಈ
ಹಾಗಾಗಿ ಆ ಸಾಲು ಕೊನೆಗೆ ತಗೊಂಡೆ ಅನ್ನುವಂಥದ್ದು.
ಕಬೀರದಾಸರ ದೋಹೆಗಳಲ್ಲಿ ಒಂದು ಮಾತು ಬರುತ್ತೆ, ಕುಂಬಾರ ಮಣ್ಣನ್ನು ತುಳಿತಾನೆ, ಕೆರೆಯ ಮಣ್ಣನ್ನು ಹುತ್ತದ ಮಣ್ಣನ್ನು ತಂದು ಕಲ್ಲು ಬೇರೆ ಬದಲಾಯಿಸಿ ಅರಳಿಯನ್ನು ಹಾಕಿ ತುಳಿತಾನೆ, ತುಳಿತಾ ತುಳಿತಾ ಮೆದುವಾಗಿ ತುಳಿತಾನೆ, ಮಣ್ಣು ಹೇಳುತ್ತಂತೆ, ತುಳಿ ಮತ್ತೊಮ್ಮೆ ಮಗದೊಮ್ಮೆ ಹದವಾಗಿ ಮೆದುವಾಗಿ ತುಳಿ ತುಳಿ, ನಾನು ಒಂದ್ಸರಿ ನಿನ್ನನ್ನು ತುಳಿತೀನಿ ನೋಡು, ಆಗ ನೀನು ಮೇಲೆ ಬರಲ್ಲ ಅಂತ.
Yes sir, yes sir, yes sir, yes yes sir, ಹ್ಞೂ sir, yes sir, yes sir, yes sir, yes sir,
ಬಹುಶಃ ಹಣನೂ ಕೂಡ ಜಾಸ್ತಿ ಆದಾಗ ಮನುಷ್ಯನಿಗೆ ಎಂತೆಂಥ ಭಾವನೆಗಳು ಬರ್ತವೋ ಗೊತ್ತಾಗೋದಿಲ್ಲ.
yes sir. ಹೌದೌದು ಸರ್,
ಅದಕ್ಕೆ ನೀವು ಕಾಂಚನ ಅಂತ ಹೇಳಿದ್ರಲ್ಲ, ಈ ಕಾಂಚನ ಅನ್ನುವಂಥ ಶಬ್ದನೇ ಒಂದು ಶಬ್ದ ಮಾಡ್ತತಿ ಕಾಂಚನ ಅನ್ನೋದು.
ಹ್ಞೂ ಸರ್, ಹೌದೌದು ಸರ್,
ತುಂಬ ಸಂತೋಷ ತಮ್ಮ ಕವಿತ್ವದ ಮೂಲಕ.
ಎಸ್ ಸರ್. ಅದಕ್ಕೆ ಸರ್ ನಾವು ಹಣ ಅನ್ನುವಂಥ ಗುಡ್ಡ ದೊಡ್ಡದಲ್ಲ, ಅದು ಏರಿದ ಮೇಲೆ ಆ ಗುಡ್ಡ ನಮ್ಮ ಕಾಲು ಕೆಳಗಿರ್ತದೆ ಅನ್ನುವಂಥದ್ದು.
ಅದೇ ಆಡೋ ಭಾಷೆಯಲ್ಲಿ ದುಡ್ಡೇ ದೊಡ್ಡಪ್ಪ ಅಂದರೆ ವಿದ್ಯೆ ಅವರಪ್ಪ ಅಂತ ಹೇಳ್ದಂಗೆ, ಆ ವಿದ್ಯೆ ಸಂಪತ್ತು ಇತ್ತು ಅಂದರೆ ಹಣ ಸಂಪತ್ತು ಬಂದೇ ಬರ್ತೈತಿ.
ಅದೇ ಅವರಪ್ಪ ಅಂತ. ಎಸ್ ಸರ್,
ಈ ಸಂಪತ್ತುಗಳೇ ನಮಗೆ ಮೂಲ ಆಗಿರ್ಬೇಕಂತ ಹೇಳ್ತಾರೆ.
ಬಂದೇ ಬರ್ತದೆ. ಎಸ್ ಸರ್, ಎಸ್ ಸರ್. ಈ ನಕ್ಷತ್ರ ಕವಿ ಕವನ ಈ ಒಂದು ಒಳ್ಳೆಯ ಅವಕಾಶ ನನ್ನನ್ನು ಕೊಟ್ಟು ನನ್ನ ಮನದಾಳದ ಮಾತನ್ನು ಜಗತ್ತಿಗೆ ಹರಡಲಿಕ್ಕೆ ಈ ಸುಂದರವಾದ ವೇದಿಕೆಯನ್ನು ಕೊಟ್ಟಲ್ಲ ಸರ್. ಆ ಕವಿವಾಣಿಗೆ ನನ್ನ ಎಷ್ಟು ಕೋಟಿ ಕೋಟಿ ಕೃತಜ್ಞತೆ ಹೇಳಿದರು ಸಾಲು ಸರ್. ನಾನು ಯಾವಾಗಲೂ ಈ ಕವಿವಾಣಿಗೆ, ಯಾಕಂದರೆ ನಂದು ಇಲ್ಲಿಂದ ಜೀವನ ಆರಂಭ ಅಂದ್ಕೊಂಡಿದ್ದೀನಿ, ಆ ಆರಂಭಕ್ಕೆ ನಮ್ಮ ಪಾದಗಳಿಗೆ ನಾನು ನಮಸ್ಕಾರ ಮಾಡ್ತೀನಿ ಅನ್ನುವಂಥದ್ದು ಸರ್.
ತಮ್ಮೆಲ್ಲರ ಸಹಕಾರ ಕವಿ ಮನಸ್ಸುಗಳನ್ನು ಹೂ ಮನಸ್ಸುಗಳು ಮಾಡುವಂಥದ್ದೇ ನಮ್ಮ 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 ನಕ್ಷತ್ರ ವಾಹಿನಿಯ ಸಂದೇಶ ಕೂಡ. ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿವರೆಗೆ ತಾವು ಆಗಮಿಸಿ ತಮ್ಮ ಕವನದ ಮೂಲಕ ನಕ್ಷತ್ರ ಕವಿ ಮತ್ತು ಕವನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮ ಮನದಾಳದ ಅಂಶಗಳನ್ನು ಅಥವಾ ಅನುಭವಗಳನ್ನು ಎಲ್ಲರ ಜೊತೆ ಹಂಚಿಕೊಂಡಿರಿ.
Yes sir. Yes sir.
ಕಾವ್ಯ ವಿಜಯ ಎನ್ನುವಂಥ ಶ್ರೀಮತಿ ಶೋಭಾ ಪ್ರಕಾಶ್ ಮಲ್ಕೇಡಿ ಬರೆದಂಥ ಕೃತಿಯನ್ನು ತಮಗೆ ನೆನಪಿಗಾಗಿ ಕೊಡ್ತದೆ, ದಯವಿಟ್ಟು ಸ್ವೀಕರಿಸಿ.
Yes sir. Yes sir.
Nakshatra TV local news, ಇದು ನಿಮ್ಮದೇ ಧ್ವನಿ.